ಇದು ಡಿಫ್ರೆಂಟ್ ಶಾಪ್. ಇದೆಲ್ಲ ಕಟ್ಟಿಗೆಯಿಂದ ಮಾಡಿರೋದು.
Boat, boat, boat.
Gokarna design.
Gokarna ಅಂತೆ.
ಒಂದು ಎಲ್ಲ ಉಪ್ಪು ಉಪ್ಪು ತಯಾರು ಮಾಡೋ ಗದ್ದೆಗಳು ಎಲ್ಲ. ಇವೆಲ್ಲ ಸ್ವೀಟ್ಸ್. ದೇವಸ್ಥಾನಕ್ಕೆ ಹೋಗಿ ಹೋಗುವಾಗ ಸ್ವೀಟ್ಸ್ ತಗೊಂಡು ಮನೆಗೆ ಹೋಗುವ ಪದ್ಧತಿ. ಇದು ರೆಸ್ಟೋರೆಂಟ್. ದೇವಕ್ಕೆ ಬಂದವರೆಲ್ಲ ಇಲ್ಲಿ ನಾಷ್ಟ ಮಾಡಿ ಈ ರೋಟಲ್ಲಿ ಹೋಗೋದು. ಚಿಕ್ಕ ಚಿಕ್ಕ ಅಂಗಡಿ.
ಏನಿಲ್ಲ.
ದೇವಸ್ಥಾನ ದರ್ಶನ ಮಾಡ್ಕೊಂಡು ಬರುತ್ತಿರುವ ಟ್ರಾವೆಲರ್.
आता काय करायचं? काय बापू नसेल आमचं आम्हाला कळतेच नाही म्हणजे
ಇದೆ ಶ್ರೀ ಗೋಕರ್ಣ ಮಹಾದೇವನ ರಥೋತ್ಸವ. ಫುಲ್ ಅಷ್ಟೊಂದು ರಶ್ ಇಲ್ಲ. ನಿನ್ನೆ ಶಿವರಾತ್ರಿ ಆಗಿರೋದ್ರಿಂದ ನಿನ್ನೆ ಭಾಳ ಜನ ಗದ್ದಲ ಇತ್ತು. ಇವತ್ತು ಸ್ವಲ್ಪ ಅಷ್ಟೊಂದಿಲ್ಲ, ಇವತ್ತು ಕಮ್ಮಿ ಇದೆ ಜನ. ಕೂಲ್ ಡ್ರಿಂಕ್ಸ್, ಲಿಂಬು ಸೋಡಾ. ಒಳಗಡೆ ಹೋಗೋದಕ್ಕೆ ಲುಂಗಿ ಮತ್ತು ಪಂಚೆ, ವೈಟ್ ಶರ್ಟ್ ಬೇಕಂತೆ ಗಂಡಸರಿಗೆ. ಸೊ ಅದು ನಾವು ತಂದಿಲ್ಲ, ಒಳಗಡೆ ಪರ್ಮಿಷನ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡಬೇಕು. ನಾನು ನೋಡಿದರೆ ಫುಲ್ ನೋಡಿ, ಫುಲ್ ಜೀನ್ಸ್ ಶೂಸ್ ಹಾಕೊಂಡ್ ಬಂದೀನಿ. ನಮ್ಮ ಮನೆ ಬರೋಕ್ಕೆ ಒಳಗಡೆ ಬಿಡ್ತಾರೋ ಇಲ್ಲ ಗೊತ್ತಿಲ್ಲ.
ಇಲ್ಲೇ ನಿಂದ್ರ ನಡಿ. ಬರ್ತಾರಂತ. ಅಂಕಿತ, ಇಲ್ಲೇ ನಿಂದ್ರ. ಈಗ ಮುಂದೆ ಚೆನ್ನಾಗಿ.
ಇದು ಗೋಕರ್ಣ ರಥ.
ಇಲ್ಲಿ ನೋಡಿ, ಇಲ್ಲಿ ನಮ್ಮ ಮಾವ. ಏನ ಗಿಫ್ಟ್ ಅಣ್ಣ? ಬೇಡಪ್ಪ ಗಿಫ್ಟ್ ನನಗೆ. ಇದು ಮಂದಿರ, ರೇವಳೇಶ್ವರ ಮಂದಿರ ಅಂತ. ಇದು ಮಸಾಲ ಅಂಗಡಿ, ಚಕ್ಕೆ ಮಸಾಲ ನೋಡಿ, different different of masala, Indian masala ಎಲ್ಲ ಥರದ್ದು. ಇದು ನೋಡಿ ಕಲಾಕೃತಿ. ಇದು ನೋಡಿ ಬುದ್ಧ ಯಾವ ಥರ ಡಿಫ್ರೆಂಟ್ ಡಿಫ್ರೆಂಟ್ ಮಾಡಿದ್ದಾರೆ. ಸೊ ಇದೆಲ್ಲ ಕಟ್ಟಿಗೆಯಿಂದ ಮಾಡಿರೋದು. ಅಗರಬತ್ತಿ ಇದು, ಸಾರಿ, ಲೋಬಾನ, ಡಿಫ್ರೆಂಟ್ಸ್ ಲೋಬಾನ. ಓಕೆ, ಸಾಂಬ್ರಾಣಿ ಹೂವು ಮಾರ್ತಾ ಇದ್ದಾರೆ. ಅಲ್ಲಿ ರುದ್ರಾಕ್ಷಿ, ಡಿಫ್ರೆನ್ಸ್ ಆಫ್ ರುದ್ರಾಕ್ಷಿ.
ಇಲ್ಲಿ ಫಸ್ಟ್ ಗಣಪತಿ. ಚಪ್ಪಲಿ ಇಲ್ಲೇ ಹಿಡ್ಕೊಂಡ್ರೆ.
ಸಾಲು ನೋಡ್ರಿ, ದೊಡ್ಡ ಸಾಲು. ಇದು ಮಹಾಗಣಪತಿ, ಮಹಾಗಣಪತಿ ದೇವಸ್ಥಾನ. ಇದು ಲಿಂಗ ಕಾಣ್ತಾ ಇರೋದು ಲಿಂಗ ಇದು.
ಗೋಕರ್ಣ ಬಂದನಿ ಅಂತ ಹೇಳ್ತಿ.
ಇದು ರುದ್ರಾಕ್ಷಿ, ಇದು 200 ರೂಪಾಯಿ ಅಂತ. ಇದು ಶಂಕು, ಇದು ಸ್ವೀಟು, ಕಾಯಿ. ಸೊ ದೇವಸ್ಥಾನ ಇದೆ ನೋಡಿ, ಗೋಕರ್ಣದ ದೇವಸ್ಥಾನ ಮೇನ್ ಡೋರ್.
ಇಲ್ಲೇ ಪಕ್ಕದಲ್ಲಿ ಪೊಲೀಸ್ ಕಸ್ಟಡಿ ಇದೆ. ಅಂದರೆ ತುಂಬ ಗದ್ದಲ ಆದಾಗ, ಸೊ ಗದ್ದಲ ಆದಾಗ ತುಂಬ ಜನ ಸೊ ಕಂಟ್ರೋಲ್ ಮಾಡಲಿಕ್ಕೆ ಇರೋದು ಅವ್ರು. ಎಲ್ಲ ಥರ ಲೋಹದ ಡಿಸೈನ್. ನೋಡಿ, ಆರ್ಟ್ಸ್ ಶಿವ. ರುದ್ರಾಕ್ಷಿ, ಇದು ಶಂಖ, ಡಿಫ್ರೆನ್ಸ್ ಆಫ್ ಶಂಖ.
ನಾನು ಲಾಗ ಕೊಯ್ಯದೆ.
ಇದು ನೋಡಿ, difference of the wood design. ಆನೆ, ಹುಲಿ, ಬುದ್ಧ, ರಾಧಾಕೃಷ್ಣ.
ಮೆಟ್ಲು ತಗೊಂಡು ಹೊಡಿತಾರೆ ನಮ್ಮ ಮನೆಗೆ.
ನಾಯಿ ತೆಗೆ ಕೈಯಾಗ ಹಾಕಿ ನೋಡಿಲ್ಲ.
ಏ, ಅವೆಲ್ಲ ನಮ್ಗೆಲ್ಲ ಹಳ್ಳಿಯವ್ರಿಗೆ ಸೂಟ್ ಆಗ್ಬೇಕು.
ಹಳ್ಳಿ ನಾವು ಪಕ್ಕ ಹಳ್ಳಿ ಗುಗ್ಗು ಅಂತ.
ಮನೆ ಪಕ್ಕ ಹಳ್ಳಿ ಗುಗ್ಗು ಮತ್ತೆ.
ಡಿಫ್ರೆನ್ಸ್.
ಏನೋ ನಮ್ಮ ಅಣ್ಣ ಇದನ್ನ ತಗೋ ಅಂತ ಹೇಳ್ತಿದ್ದಾರೆ, ನಮ್ಗೆ ಸೂಟ್ ಆಗಲ್ಲ ಇವೆಲ್ಲ.
ಆಯ್ತಕ್ಕೆ.
ಬೈತಿದ್ದಾನೆ, ನಾಯಿ ಅಂತ ಅವಳಂತೆ ನನ್ಗೆ.
ಇಲ್ಲಿ ಮತ್ತೆ ನಾನು ಬಾಯಿ ಚಲೋ ಎಲ್ಲ ಹಿಡ್ಕ.
Old money. Difference of ಬಾ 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 ಯಾ ಗೋಕರ್ಣ.
ಏ, ತೋರ್ಸ್ ತೋರ್ಸ್.
ಸಮುದ್ರ.
ನೋಡಿ ನೋಡಿ ನೋಡಿ, ತರ ಬೋರ್ಡ್ ತರ ಡಿಸೈನ್ ಮಾಡಿ ಅದ್ರೊಳಗೆ ಗಾಜೊಳಗೆ ಹಾಕಿಟ್ಟಿದ್ದಾರೆ.
ಕಾಣಿಸ್ತಿದಾರ? ನೋಡಿ, ಗೋಕರ್ಣ ಅಂತ ಬರ್ತಿದ್ದಾರೆ.
ಸೊ ಕ್ಯೂಟ್ ಆಗೈತೆ.
ಗೋಕರ್ಣ.
ಇದು ನೋಡಿ.
ಬೋಟ್ ಇದೆ ಗೋಕರ್ಣ ಅಂತ.
ಬುದ್ಧ.
ಬೋಟ್ ಅಂತ ಹೇಳ್ತಿದ್ದಾನೆ. ಅವನೇ ಎಕ್ಸ್ಪ್ಲೈನ್ ಮಾಡ್ತಿದ್ದಾನೆ ನೋಡಿ. ನಾವೆಲ್ಲ ಎಕ್ಸ್ಪ್ಲೈನ್ ಮಾಡ್ತಿಲ್ಲ, ಅವನೇ ಎಕ್ಸ್ಪ್ಲೈನ್ ಮಾಡೋದು.
ಇದು ನನಗೆ ಏನಂತ ಗೊತ್ತಿಲ್ಲ.
ಇದು ಸ್ಟೋನ್ ಅಲ್ಲ, ಇದೆಲ್ಲ ಸುಮ್ಮನೆ ಪ್ಲಾಸ್ಟಿಕ್ ಅದು.
ನೋಡಿ, ಅವನು ಹೇಳ್ತಿದ್ದಾನೆ. ಕಮೆಂಟ್ ಮಾಡಿ, ನಿಮ್ಗೆ ಏನಾದ್ರು ಗೊತ್ತಾಯ್ತು ಇಲ್ಲಿ.
Difference of Om Beach Gokarna.
Brandy.
Different different of
ನೋಡಿ, ನಮ್ಮ ಅಣ್ಣ ತೋರಿಸ್ತಿದ್ದಾನೆ.
design ಐತೆ. ಇದು ನೋಡಿ.
ಗೋಕರ್ಣದಲ್ಲಿ ಸಿಗುತ್ತೆ.
ಹೆಂಗೈತೆ ನೋಡಿ. ಆಮೆ ಆಮೆ ಡಿಸೈನ್ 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 ಆಮೆ.
ನಾನಿದೆ ಫಸ್ಟ್ ಟೈಮ್ ಬಂದಿದ್ದೆ ಇಲ್ಲಿಗೆ. ಇದರಲ್ಲಿ.
ನಿಮ್ಮ ಹುಡುಗಿಯರು ಯಾವ್ದಾದ್ರು ಸೂಟ್ ಆಗೋದಿದ್ರೆ ಇದು ನೋಡಿ ಅಂತ ನಮ್ಮಣ್ಣ ಹೇಳ್ತಿದ್ದಾನೆ.
ಶಂಖ.
Hi hi hi. ನೋಡಿ, ಸ್ಪೆಷಲ್ ಇದು.
ಕಪ್ಪೆ ಚಿಪ್ಪು, ಇದು ಚಿಕ್ಕದು ಕಪ್ಪೆ ಚಿಪ್ಪು.